BJP JDS ಜಂಟಿಯಾಗಿ ಹೆಣೆದ ಷಡ್ಯಂತ್ರದ ವಿರುದ್ಧ ಭುಗಿಲೆದ್ದ ಕಾಂಗ್ರೆಸ್ ಕಾರ್ಯಕರ್ತರು, ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, All India Social Media Union Public ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಶೋಷಿತ ಸಮುದಾಯಗಳ ಜನನಾಯಕ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ತೇಜೋವಧೆ ಖಂಡಿಸಿ ಮತ್ತು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ, ಖಂಡಿಸಿ ರಾಜ್ಯವ್ಯಾಪಿ ಪ್ರತಿಭಟನೆ ಮತ್ತು ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಅರ್ಪಿಸಲಾಯಿತು. BJP ಮತ್ತು JDS ವಿರುದ್ಧ ವಾಗ್ದಾಳಿ ನಡೆಸಿದ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಮಾತನಾಡಿದ JDS ನಾಯಕ HD Kumaraswamy, ರಾಜ್ಯ BJP ನಾಯಕರಾದ R Ashok, BY Vijayendra ಜೊತೆಗೆ BJP ರಾಷ್ಟ್ರೀಯ ನಾಯಕರ ನರೇಂದ್ರ ಮೋದಿ, ಅಮಿತ್ ಶಾ, ಸಂತೋಷ್ ಮತ್ತಿತರರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ರಾಜಕೀಯವಾಗಿ ಮುಗಿಸಲು ಸಂಚು ರೂಪಿಸಿದ್ದಾರೆ. ಇದರ ಹಿಂದೆ ಅನೇಕ ಕಾರಣಗಳಿವೆ. ಸಿದ್ದರಾಮಯ್ಯನವರನ್ನು ಅಧಿಕಾರದಿಂದ ಕೆಳಗಿಳಿಸಿ ಹಿಂದುಳಿದ ವರ್ಗಗಳ ನಾಯಕತ್ವವನ್ನು ಕಡೆಗಣಿಸಬಹುದು. ಸಿದ್ದರಾಮಯ್ಯ ಅವರನ್ನು ರಾಜಕೀಯವಾಗಿ ಮುಗಿಸಿಬಿಟ್ಟರೆ ಶಾಶ್ವತವಾಗಿ ಹಿಂದುಳಿದ ವರ್ಗಗಳನ್ನು ಅಧಿಕಾರದಿಂದ ದೂರ ಇಡಬಹುದು ಮತ್ತು ಸಿದ್ದರಾಮಯ್ಯನವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಸಕಲ ಹಿಂದುಳಿದ ವರ್ಗಗಳು ಅಧಿಕಾರ ನಡೆಸಲು ಅಸಮರ್ಥರೆಂದು ಬಿಂಬಿಸುವುದು. ರಾಜ್ಯಪಾಲರ ಮುಖಾಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ಕೇಂದ್ರ ಸರ್ಕಾರ ಪಿತೂರಿ ನಡೆಸುತ್ತಿದೆ ಎಂದು ಕಾಂಗ್ರೆಸ್ನ ಅನೇಕರು ನೇರವಾಗಿ ಆಪಾದಿಸಿದರು. ಪ್ರತಿಭಟನಾ ರ್ಯಾಲಿಯಲ್ಲಿ ಮನ್ಸೂರ್ ಮನ್ಗುಂಡಿಯ ಶ್ರೀ ಬಸವರಾಜ್ ದೇವರು ಭಾಗವಹಿಸಿದ್ದು ಎಲ್ಲರ ಗಮನವನ್ನು ಸೆಳೆಯಿತು. ಅವರು ಕೂಡ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಷಡ್ಯಂತ್ರವನ್ನು ಹೆಣೆಯಲಾಗುತ್ತಿದೆ, ರಾಜ್ಯಪಾಲರ ನಡೆಯನ್ನು ಒಂದು ಖಂಡಿಸಿ ಇವರು ಕೈಗೊಂಬೆಯಾಗಿ BJPಯ ಕೇಂದ್ರಾಡಳಿತದ ಕೈಗೊಂಬೆಯಾಗಿ ಆಡಳಿತ ಮಾಡುತ್ತಿದ್ದಾರೆಂದು ಆರೋಪಿಸಿದರು.
ಪ್ರತಿಭಟನಾದ ನೇತೃತ್ವವನ್ನು ಕಾಂಗ್ರೆಸ್ನ ಹಿರಿಯರಾದ ಮುಖಂಡರಾದ ಶ್ರೀ ದಾನಪ್ಪ ಕಬ್ಬೇರ್, ನಾಗರಾಜ್ ಗುರಿಕಾರ್, ಬಸವರಾಜ್ ಬಸಲಿಗುಂದಿ, ವಿನೋದ್ ಅಸೂಟಿ, ಮೆಹಬೂಬ್ ಪಠಾಣ್, ರಾಮಣ್ಣ ಹರಣ್ ಶಿಕಾರಿ, ಶಿವಾನಂದ್ ಬೆಂತೂರ್, ಗಣೇಶ್ ಹಡಪದ್, ಮಂಜು ಭೋವಿ, ಸಿದ್ದಪ್ಪ ಪ್ಯಾಟಿ, ಮೋಹನ್ ಹೊಸ್ಮನಿ, ಅಶೋಕ್ ತುರಾಯಿದಾರ್, ಚಿದಾನಂದ ಭಜಂತ್ರಿ, ಭೂಜಪ್ಪ ಬಿ ಕಂಬಳಿ, ಹಾಶಿಂ ಪಟೇಲ್, AIM Sheikh, Kavita Kabber, Mahesh Hullannavar, HM Raju, Shakeel Ahmed Kulageri, Bhimanna Ankeri, Jailani Jalegar, Nagappa Walikar, Hanumanthappa Ambiger, Vajrakant Bendigeri, Muthappa Bhovi, Basur Tiddi, Shamshuddin Hanchinamani, Alauddin Varvi, Ananth Kulkarni, Suraj Gavali ಸೇರಿದಂತೆ ಗೌಸ್ ಖಾನ್ ನವಲೂರ್, ಉಮರ್ ಬಿಜಾಪುರ್, ಇಸ್ಮಾಯಿಲ್ ನಾಗನೂರ್, ನೀಲಪ್ಪ ಕಂಬಳಿ, ಮಂಜು ರಾಠೋಡ್ ಇನ್ನಿತರ ಅನೇಕರು ಭಾಗವಹಿಸಿದ್ದರು.
ಯಾರೋ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳು ಇವತ್ತು ಇತಿಹಾಸ ಐತಿ. ದೇವರಾಜ ಅರಸು ಜೊತೆನೂ ಇದೇ ರೀತಿ ಮಾಡಿದ್ರು.
ಧರ್ಮಸಿಂಗ್ ಜೊತೆ ಇದೇ ರೀತಿ ಮಾಡಿದ್ರ, ವೀರಪ್ಪ ಮೊಯ್ಲಿ ಜೊತೆ ಇದೇ ರೀತಿ ಮಾಡಿದ್ರ, ಬಂಗಾರಪ್ಪನವ್ರ ಜೊತೆ ಇದೇ ರೀತಿ ಮಾಡಿದ್ರ. ಎಲ್ಲಿವರೆಗೂ ನಾವು ಹಿಂದುಳಿದ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರು ಎಚ್ಚರಿಕೆಯಿಂದ ಎದ್ದೇಳೋದಿಲ್ಲ, ಇವ್ರು ಈ ಕುತಂತ್ರ ಬಿಡೋದಿಲ್ಲ. ಎಷ್ಟ್ ಹಗರಣ ಆಗ್ಯಾವ್ರು ಇವ್ರ ಕಾಲದೊಳಗೆ. ಏನು ಕುಮಾರಸ್ವಾಮಿ ಕಾಲದಾಗ ಹಗರಣ ಆಗಿಲ್ಲ, ಬೊಮ್ಮಾಯಿ ಸಾಹೇಬ್ರ ಕಾಲದೊಳಗೆ ಹಗರಣ ಆಗಿಲ್ಲ, ಆಮೇಲೆ ಸದಾನಂದ ಗೌಡರ ಕಾಲದೊಳಗೆ ಹಗರಣ ಆಗಿಲ್ಲ. ಇನ್ನೂ ಹಗರಣದ ಬೊಮ್ಮಾಯಿ ಅವ್ರು 40% ತಗೊಂಡಿದ್ದ ಇತಿಹಾಸ ಐತಿ. ಆದ್ರೆ ಒಬ್ಬ ಚಾರಿತ್ರ್ಯವಧೆ ಮಾಡಕ್ ಇವತ್ತು ಸಿದ್ದರಾಮಯ್ಯ ಅವ್ರ ಜೊತೆ ಈ ರೀತಿ ಮೂಡ ಹಗರಣ ಎತ್ತಿ ಹಾಕಿ ಇವತ್ತು ಹೆಂಗಾರು ಮಾಡಿ ಇವ್ರನ್ನ ಕುರ್ಚಿಯಿಂದ ಕೆಳಗಿಳಿಸ್ಬೇಕು ಅನ್ನೋದು ಒಂದು ಕುತಂತ್ರದಿಂದ ಇವತ್ತು BJP JDS ಕೆಲಸ ಮಾಡ್ತಾ ಇದೆ. ಆದ್ದರಿಂದ ಇವ್ರು ಏನು ಹೋರಾಟ, ಏನು ನಕಲಿ ಹೋರಾಟ ಇದೆ, ಅಸಲಿ ಹೋರಾಟ ನಾವೆಲ್ಲ ಎದ್ವಿ ಅಂದ್ರೆ ಇವ್ರು ಯಾರು ಉಳಿಯೋದಿಲ್ಲ. ಹಾಗಾಗಿ ನಾವು ಒಗ್ಗಟ್ಟಾಗಿ ಮುಂದಿನ ದಿವಸದೊಳಗೆ ಸಿದ್ದರಾಮಯ್ಯನವರಾಗ್ಲಿ ಕಾಂಗ್ರೆಸ್ಸಿನ ಯಾವುದೇ ಒಂದು ಮಂತ್ರಿಗಳ ವಿರುದ್ಧ ಇವರೇ ಕುತಂತ್ರ ಮಾಡಿದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಬೀದಿಗೆ ಇಳಿದ್ ಮುಂದೆ ಇದೇ ರೀತಿ ದೊಡ್ಡ ಪ್ರಮಾಣದೊಳಗೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡುತ್ತಾ ನನ್ನ ಮಾತು ಮುಗಿಸ್ತೇನೆ.
लाल बटन दबाओ, लाल बटन दबाओ.
ಹುಬ್ಬಳ್ಳಿ ಧಾರವಾಡ ಮಹಾನಗರ.
ಧಾರವಾಡ ಜಿಲ್ಲಾ ಶೋಷಿತ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಅಲ್ಪಸಂಖ್ಯಾತರು ಅಹಿಂದ ವರ್ಗದ ಎಲ್ಲ ಜನತೆ ಸೇರಿ ಇವತ್ತು ಏನು ಸಿದ್ದರಾಮಯ್ಯ ಅವ್ರನ್ನ BJP ಸರ್ಕಾರ ಮೊನ್ನೆ ರಾಜ್ಯಪಾಲರ ಮುಖಾಂತರ, ರಾಜಭವನದ ಮುಖಾಂತರ ಇವತ್ತು ಅಸ್ಥಿರಗೊಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರ, ಅದರ ವಿರುದ್ಧವಾಗಿ ಇವತ್ತು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕೇವಲ 2 ದಿವಸದಲ್ಲಿ ನಾವು ಈ ಒಂದು ಈಗ ಕಾರ್ಯಪ್ರವೃತ್ತ ಆದಾಗ ಇಷ್ಟೆಲ್ಲ ಜನ ಬಂದಿದ್ದು ನೋಡಿದ್ರ ಇವತ್ತು ಮುಂದೆ ಇದೊಂದು ಶಾಂಪಲು. ಇನ್ನು ನಾವು 15 8 ದಿವಸಗಳ ಏನಾದ್ರು ಸಂಘಟನೆ ಮಾಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡಪ್ಪ ಅಂತಂದ್ರೆ ಮುಂದೆ ಮುಂಬರುವ ದಿನದೊಳಗೆ ಭಾಳ ದುಷ್ಟ ಆಗ್ತೈತಂತ ಈ ಸಂದರ್ಭದಲ್ಲಿ ಹೇಳ್ಬರ್ತಾ ಇದ್ದೀನಿ. ಬಂಧುಗಳೇ, ಇವತ್ತ ಏನು ಸಿದ್ದರಾಮಯ್ಯನವರು ಸರ್ಕಾರ ರಚನೆ ಮಾಡುವಂಥ ಸಂದರ್ಭದೊಳಗ 5 ಗ್ಯಾರಂಟಿಗಳನ್ನ ಏನವರು ಮಾತಿನಂತೆ ನಡೆದ್ರು, ಇವತ್ತು ಅದನ್ನ BJP ಅವರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಂಧುಗಳೇ, ಸುಳ್ಳ ಇವತ್ತ ನಮ್ಮ ಅಜ್ಜವ್ರು ಹೇಳಿದ್ರು, ಅವರು ನಾನು ಸಿದ್ದರಾಮಯ್ಯ ಜೊತೆ 40 ವರ್ಷ ಆಯ್ತು ಅವ್ರ ಜೊತೆ ನಾವು ಇದು ಇದ್ದು, ಆದ್ರೆ ಒಂದು ದಿವಸನೂ ಅವ್ರಿಗೆ ಯಾವುದೇ ಕಪ್ಪು ಚುಕ್ಕಿ ಬಂದಿಲ್ಲ. ಆದ್ರೆ ಅವ್ರ ಮನೆಯವ್ರನ್ನೂ ಕೂಡ ನಾವು ನೋಡಿಲ್ಲ. ಯಾಕಂತಂದ್ರೆ ಒಬ್ಬ ಮಹಾ ಪಾರ್ವತಿ ಅನ್ನೋ ಮಹಾದೇವತೆ ಇದ್ದಂಗೆ ಆ ಹೆಣ್ಮಗಳು ಇವತ್ತಿಗೂ ನಾವು ಅವ್ರ ಮನೆಯವ್ರನ್ನ ನೋಡಿಲ್ಲ. ಇವತ್ತ ನಾವು ಅನೇಕ ಮುಖ್ಯಮಂತ್ರಿಗಳ ಮನೆಯವ್ರನ್ನ ನೋಡಿದ್ದೇವೆ. ಅವರು ಮುಖ್ಯಮಂತ್ರಿಗಳು ಮನೆಯವ್ರು ಚೀಟಿ ಕೊಟ್ಟಾಗಿ ಮುಖ್ಯಮಂತ್ರಿಗಳು ಕೆಲಸ ಮಾಡೋರು ಅಂತ ಆ ಹೆಣ್ಮಗಳು ಅವ್ರು ಅಲ್ಲ. ಅದಕ್ಕೆ ಏನು ಸುಳ್ಳ ಇಲ್ಲ ಸಲ್ಲದ ಅವ್ರ ಮೇಲೆ ಅಪವಾದನೆಗಳನ್ನು ಸೇರಿಸಿ ಇವತ್ತು ಸಿದ್ದರಾಮಯ್ಯ ಅವರಿಗೆ ಒಂದು ಕಪ್ಪು ಚುಕ್ಕಿಯನ್ನು ಕುಂದ್ರಿಸ್ಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ರ, ಇದು ಖಂಡನೀಯ. ಇವತ್ತು ಏನಾದರೂ ಇದೇ ರೀತಿ ಅವರು ಮುಂದುವರ್ಸಿದ್ದೆ ಆದ್ರೆ, ಅವ್ರು ಏನಾದ್ರು ಕೆಳಗಿಸ್ಲಿಕ್ಕೆ ಪ್ರಯತ್ನ ಮಾಡಿದ ಆದ್ರೆ ಮುಂಬರುವ ದಿನದೊಳಗೆ ಈ ರಾಜ್ಯದೊಳಗೆ ಅವ್ರ ಹಿಂದಿರ್ತಕ್ಕಂಥ ಏನು ಅಹಿಂದ ವರ್ಗ ಇದೆ ಅದು ಯಾವಾಗಲೂ ಪುಟು ಹೇಳ್ತದ ಮತ್ತು ಕ್ರಾಂತಿ ಆಗ್ತದ. ಆ ಕ್ರಾಂತಿ ಆಗೋದನ್ನ ತಪ್ಪಿಸ್ಕೊಳ್ಳಿಕ್ಕೆ ಅವ್ರಿಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಬಾರ್ದು ಅಂತ ತಿಳ್ಕೊಂಡು ನಾನು ಈ ಸಂದರ್ಭದೊಳಗೆ BJPಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಬಂಧುಗಳೇ, ನೀವೆಲ್ಲರೂ ತಿಳ್ಕೊಬೇಕು. ಇವತ್ತು ಅಂತ ಒಬ್ಬ ವ್ಯಕ್ತಿನ ಏನಾದರೂ ಅವರು ಪ್ರಯತ್ನ ಮಾಡಿದ್ರೆ ನಾವೆಲ್ಲ ನಮ್ಮ ತ್ಯಾಗಕ್ಕೆ ನಾವು ತಯಾರಾಗ ಆಗ್ತೇವೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ ನನಗಿಲ್ಲಿ ನಾನು ಒಂದೇ ನಿಮ್ಗೆ ಹೇಳ್ತೀನಿ, 2 ದಿವಸದೊಳಗೆ ನಾವು ಈ ಒಂದು ನಾವು 3-4 ಜನ ಕೂಡ್ಕೊಂಡು ಮೇಲಿಂದ ನಮ್ಗೆ ಆದೇಶ ಬಂತು ನಮ್ಮ ಸಂಘಟನೆ ಮುಖಾಂತರ 2 ದಿವಸದಲ್ಲಿ ನಾವು ಇದನ್ನ ಪ್ರಯತ್ನ ಮಾಡಿದ್ವಿ.
ಮಾಡಿದ್ವಿ. ಆ ಆದೇಶ ಬಂದಾಗ
ಇಷ್ಟೆಲ್ಲ ಜನ ತಾವೆಲ್ಲ ಬಂದಿದ್ದಕ್ಕೆ ನಿಮಗೆ ನಾನು ವೈಯಕ್ತಿಕವಾಗಿ ಸಂಘಟನೆ ಪರವಾಗಿ ನಿಮ್ಗೆ ಧನ್ಯವಾದಗಳು ಹೇಳ್ತಾ ನಾನು 2 ಮಾತು ಮುಗಿಸ್ತೇನೆ.
ನಮ್ಮ ಹಿರಿಯರಾದ ದಾನಮ್ಮ ಕಬ್ಬೇರವರು, ಮನ್ಸೂರ್ ಸ್ವಾಮೀಜಿಯವರು ಮೊದಲು ಹೇಳಿದ್ದಾರೆ. ಇವತ್ತು ನಾನು ಹೇಳ್ತಾ ಇರೋದಿಷ್ಟೇ, ಈ BJP JDS ಏನು ಕುತಂತ್ರದ ಜಾರಿ ರಾಜಕಾರಣ ಮಾಡ್ತಾ ಇದ್ದೀವಿ, ಇದು ಕೈ ಬಿಡ್ರಿ. ಕೈ ಬಿಡದ ಹೋದ್ರೆ ಮುಂದೆ ಬರ್ತಕ್ಕಂಥ ದಿವಸ ನಿಮಗೆ ಉಳಿಗಾಲವಿಲ್ಲ. ಅಷ್ಟೇ ಅಲ್ಲ, ಕೇವಲ ನಿನ್ನೆ 10 ಗಂಟೆಯಿಂದ ಸಂಡೇ ನಿನ್ನೆ 10 ಗಂಟೆ ಕೂಡಿ ಇವತ್ತು 12 ಗಂಟೆಗಳಿಗೆ ಜನ ಸೇರಿದ್ದೇವೆ. ಅಕಸ್ಮಾತ್ ನಮಗೇನಾದ್ರು 2 ದಿವಸ ಟೈಮ್ ಸಿಕ್ಕರೆ ಇಡೀ ಧಾರವಾಡ ಜಿಲ್ಲಾಧಿಕಾರಿ ಹೊರಾಂಗಣ ಸಾಲಂಗಲ್ಲ ನಮಗೆ. ಅದಕ್ಕಾಗಿ ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಬಹಳ ಉಗ್ರವಾದ ಪ್ರತಿಭಟನೆ ಹಾಕದಿ. ಈ ರಾಜ್ಯ ತುಂಬ ಏನಾದರೂ ಅನಾಹುತ ಆದ್ರೆ ಅದಕ್ಕೆ ಈ ರಾಜ್ಯದ ರಾಜ್ಯಪಾಲರ ಕಾರಣ ಹಾಕರೆ ಈಗ ಕೋಮುವಾದಿ ಪಕ್ಷ BJP JDS ಕಾರಣ ಆಗುತ್ತೆ. ಅದಕ್ಕೆ ತಾವು ತಿಳ್ಕೋಬೇಕು, ಇದು ಎಚ್ಚರಿಕೆ ಗಂಟೆ, ಇದು ಸಾಂಪಲ್. ಮುಂದೆ ಬರ್ತಕ್ಕಂಥ ದಿವಸ ಉಗ್ರ ಹೋರಾಟ ಹಾಕದಿ. ಇವತ್ತು ನಾವು ಮನವಿ ಕೊಡ್ತಾ ಇರೋದು ರಾಷ್ಟ್ರಪತಿ ಅವರಿಗೆ ಜಿಲ್ಲಾಧಿಕಾರಿ ಮುಖಾಂತರದಿಂದ ರಾಜ್ಯಪಾಲರ ಬದಲಾವಣೆ ಮಾಡಿ, ರಾಜ್ಯಪಾಲರಿಂದ ವಜಾಗೊಳಿಸ್ರಿಂದ ಅಂತಕ್ಕಂಥ ಉದ್ದೇಶ ಕೊಡ್ತಾ ಇದ್ದೇವೆ. ಅದು ದಯವಿಟ್ಟು ಎಚ್ಚರಿಕೆಯಿಂದ ತಾವೆಲ್ಲ ಏನು ಇವತ್ತು ಬಂದಿದ್ದೀರಿ, ಎಲ್ಲರಿಗೂ ಹೃದಯ ತುಂಬ ಕೃತಜ್ಞತೆಗಳು. ಈಗ ನಮ್ಮ ಸಹೋದರಿ ಸುರೇಖಾ ಪೂಜಾರಿ ಅವರು.
ತಮಗೆಲ್ಲ ಗೊತ್ತಿದ್ದಂಗ ಇವತ್ತ ಕರ್ನಾಟಕದೊಳಗ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ನೇತೃತ್ವದೊಳಗೆ ಏನು ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ, ಅವರೆಲ್ಲ ದೀನದಲಿತ ಮತ್ತು ಅಹಿಂದ ವರ್ಗವನ್ನು ಕಟ್ಕೊಂಡು ಇವತ್ತು ಚುನಾವಣೆಯೊಳಗೆ 5 ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಸರ್ಕಾರವನ್ನು ತಂದಿದ್ದು ಇವತ್ತು BJP ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಈ ಸರ್ಕಾರವನ್ನು ರಾಜಭವನದ ಮುಖಾಂತರ ಈ ಸರ್ಕಾರವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತ ಅವರು ಮೂಡ ಹಗರಣ ಹೇಳ್ತಾರ, ಬೇರೆ ಹಗರಣ ಹೇಳ್ತಾರ. ಅವಕ್ಕೆ ಈಗಾಗಲೇ ನ್ಯಾಯಾಂಗ ತನಿಖೆಗಳು ನಡೆದಾವ. ಇದು ನ್ಯಾಯಾಂಗ ತನಿಖೆ ನಡೆದ ಸಂದರ್ಭದೊಳಗೂ ಕೂಡ ಮತ್ತು ಅವರು ರಾಜ್ಯಪಾಲರ ಮುಖಾಂತರ ಈ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಏನಾದ್ರು ಒಂದು ವೇಳೆ ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಅವ್ರು ಕೆಳಗಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಈ ರಾಜ್ಯದೊಳಗೆ ಒಂದು ಹಾಹಾಕಾರ ಹೇಳ್ತದ, ರಕ್ತ ಕ್ರಾಂತಿ ಆಗ್ತದೆ. ಇದ್ರಾಗ ಯಾವುದೇ ಡೌಟ್ ಇಲ್ಲ. ಯಾಕಂತಂದ್ರೆ ಸಿದ್ದರಾಮಯ್ಯ ಅವರು ಬಡವ, ಹಿಂದುಳಿದ, ದಲಿತ ವರ್ಗದ ಸಲುವಾಗಿ ಸಾಕಷ್ಟು ತಮ್ಮ ಜೀವನವನ್ನ 40 ವರ್ಷದ ಅಧಿಕಾರ ಅವಧಿಯೊಳಗೆ ಒಂದು ಕಪ್ಪು ಚುಕ್ಕೆ ಇಲ್ಲದ ಇವತ್ತು ಆಡಳಿತವನ್ನ ಅವ್ರು ಮಾಡ್ತಾ ಇದ್ದಾರೆ. ಅವರ ಮನೆಯವ್ರ ಹೆಸರು ತಗೊಳ್ತಾರ. ಇವತ್ತು ನಾ ಹೇಳ್ತಾ ಇದ್ದೇನೆ, ನಾವು 40 ವರ್ಷ ಸಿದ್ದರಾಮಯ್ಯ ಜೊತೆ ರಾಜಕಾರಣ ಮಾಡ್ತಾ ಇದ್ದೇವೆ, ಇವತ್ತಿಗೂ ನಾವು ಅವ್ರ ಮನೆಯವ್ರನ್ನ ನಾವು ನೋಡಿಲ್ಲ. ಇಂಥ ಒಬ್ಬ ಯಾಕಂದ್ರೆ ನಿಷ್ಠಾವಂತ ಹೆಣ್ಮಗಳು ತೂರ ಅಷ್ಟೇ ಇದಾರೆ. ಏನೋ ಅವ್ರ ಅಣ್ಣ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದು, ಅದನ್ನೇ ಲ್ಯಾಂಡನ್ನು ಅವರು ಮೂಡಾದವರು ವಶಪಡಿಸ್ಕೊಂಡು ಇವತ್ತು BJP ಆಡಳಿತದೊಳಗನ ಅವ್ರಿಗೆ ಲ್ಯಾಂಡ್ ಕೊಟ್ಟು ಇವತ್ತು ಅವ್ರ ಹೆಸರಿಗೆ ಈ ಒಂದು ನ್ಯಾಯ ತಗೊಂಡು ಮಸಿ ಬಳಿಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಇವತ್ತು ಈ ಖಂಡಿಸ್ತೇವೆ. ಒಂದು ವೇಳೆ ಅವ್ರು ಏನಾದರೂ ಸರ್ಕಾರವನ್ನು ಕೆಳಗಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಇದು ಒಂದು ದೊಡ್ಡ ಮಹಾ ರಕ್ತ ಕ್ರಾಂತಿ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತಾ ಇದ್ದೇನೆ.
ಸರ್, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಾರ್ದು, ಹೌದಲ್ಲ ಸರ್?
ಹೌದು ಹೌದು.
ಯಾಕೆ ಕೊಡಬೇಕು? ಕೊಡಬಾರ್ದು. ಎಷ್ಟೇ ಒತ್ತಾಯ ಬಂದ್ರು ಅವ್ರು ಏನು ತಪ್ಪು ಮಾಡಿಲ್ಲ, ಕಳಂಕರಹಿತ ಜೀವನ ಮಾಡಿದವರು ಅವರು.
ಹೌದು ಹೌದು ಹೌದು.
ಈ ರೀತಿ ಅವರು ಯಾರು ಒತ್ತಾಯಕ್ಕೂ ಮಣಿಬಾರ್ದಂತ ಎಲ್ಲರ ಅಪೇಕ್ಷೆ ಇದೆ.
ಹೌದು, ಎಲ್ಲರೂ ಅಪೇಕ್ಷೆ, ನಮ್ಮದು ಅಪೇಕ್ಷೆ ಅದ ಇದೆ. ಏನೋ ಒಂದು ವೇಳೆ ರಾಜ್ಯಪಾಲರು ಏನಾದ್ರು ಅವ್ರಿಗೆ ನೋಟಿಸ್ ಕೊಟ್ರೆ ಅದನ್ನ ನ್ಯಾಯಾಲಯದಲ್ಲಿ ಎದುರಿಸೋಣ. ನ್ಯಾಯಾಲಯ ಒಂದು ವೇಳೆ ಇವ್ರಿಗೆ ಕಲ್ಪಿತರ ಅಂತ ತಿಳ್ಕೊಂಡು ನಿರ್ಧಾರ ಮಾಡಿದಾಗ ಮುಂದೆ ನಾವು ನೋಡಕ್ ಬರ್ತೈತೆ. ಸರ್ ನಮಸ್ಕಾರ, ಬರ್ರಿ ಅಜ್ಜಾರು ಬಂದ್ರ.
ಅದು ತಿಂಗ್ಳಿಗೆ 2000 ರೂಪಾಯಿ ಏನು ಅನ್ನೋದು ಅವ್ರಿಗೆ ಗುರ್ತದ, ಅದ್ರದ್ದು ಇಂಪಾರ್ಟೆನ್ಸ್ ಬೇರೆದವ್ರಿಗೆ ಗುರ್ತಿರಾಕಿಲ್ಲ. ಆಮೇಲೆ ಕರೆಂಟ್ ಬಿಲ್ ಫ್ರೀ ಮಾಡಿದ್ರು, ಅದು ಎಷ್ಟು ನಮಗೆಲ್ಲ ಅನುಕೂಲ ಆಗ್ತೈತಿ. ಸೊ ಅವ್ರಿಗೆ ಇಷ್ಟೆಲ್ಲ ಸ್ಕೀಮ್ಸ್ ಎಲ್ಲ ಕೊಟ್ಟಿದ್ರು, ಅವರು ಗೌರ್ಮೆಂಟ್ನಾಗ ಪ್ರಾಮಿಸ್ ಮಾಡಿದ್ರೆ ಎಲ್ಲ ಮಾಡಿದವ್ರು ಒಂದು ಕೊಡ್ಲಿಲ್ಲ. ಇವ್ರು ಮಾಡಿದ ತಕ್ಕನ ನಡ್ಕೊಂಡ್ರು. ಅವ್ರಿಗೆ ತಡ್ಕೊಂಡು ಎದ್ರೋಗರ ಒಂದು ತೆಗಿಬೇಕಂತ ಹೇಳಿ ಈ ರೀತಿ ಮಾಡಕತ್ತಾರ. ಇಡೀ ಜಗತ್ತಿಗೆ ಗುರ್ತೈತಿ ಸಿದ್ದರಾಮಯ್ಯ ಅವ್ರ ವರ್ಚಸ್ಸು ಏನಂತ ಹೇಳಿ. ಸೊ ಅದಕ್ಕೆ ನಾವು ಅವ್ರ ತೇಜೋವಧೆಗೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂದಿರ್ತೇವಿ. ಅಹಿಂದ ಜೀವಂತ ಐತಿ ಇನ್ನ ಕರ್ನಾಟಕದಾಗ ಅಂತ ಹೇಳಿ ಹೇಳಕ್ ಬಯಸ್ತೀನಿ. ಕವಿತಾ ಕಬ್ಬೇರು, ವಾರ್ಡ್ ನಂಬರ್ 20 ಕಾರ್ಪೊರೇಟರ್.
ನಮಸ್ಕಾರ. ಇವತ್ತೇನು ನಾವು ಇಲ್ಲಿ ಸಾಂಕೇತಿಕವಾಗಿ ಕೂಡಿದೀವಿ, ಇದು BJP ಅವರಿಗೆ ಹಾಗೂ JDS ಅವರಿಗೆ ಒಂದು ಗಂಟೆ ಆಗ್ಬೇಕು. ಯಾಕೆ ಅಂದ್ರೆ ಹಿಂದುಳಿದ ವರ್ಗದ ಹಾಗೂ ಅಹಿಂದ ನಾಯಕರಾದಂತಹ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಇವತ್ತಿಷ್ಟು ಸಮುದಾಯ ಜನ ಕೇವಲ ಸಾಂಕೇತಿಕವಾಗಿ ಬಂದಿದೆ. ಇನ್ನೇನಾದ್ರೂ ಇವರು ಇನ್ನೂ ಹೆಚ್ಚಿನ ಮಟ್ಟದೊಳಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾರು ತೊಂದರೆ ಕೊಡೋದಕ್ಕೆ ಹಾಗೂ ಪಾರ್ವತಮ್ಮ ಅವರ ಮೇಲೆ ಹೆಸರಿಗೆ ಒಂದು ಮಸಿ ಬೀಳುವಂತ ಕೆಲಸವನ್ನ ಇನ್ನೂ ಮಾಡಿದ್ದೇ ನಿಜ ಆದ್ರೆ ಇವ್ರೇನು ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ ಅವರೆಲ್ಲ ಏನು ಸುದ್ದುಳೋರಲ್ಲ. ಹಾಗೆ ಇದು ಏನು ಆಪಾದನೆ ಮಾಡಿದರೆ ಇದು ಸತ್ಯ ಅಲ್ಲ. ಸತ್ಯವಾದ ಆರೋಪವನ್ನ ಮಾಡಿದ್ರೆ ಜನ ಒಪ್ಕೊಳ್ತಾ ಇದ್ರು. ಸತ್ಯಕ್ಕೆ ದೂರವಾದಂತಹ ಆಪಾದನೆಗೆ ಜನ ಯಾವತ್ತೂ ಸ್ಪಂದನೆ ಕೊಡೋದಿಲ್ಲ. ಹಾಗಾಗಿ BJP ನಾಯಕರು ಹಾಗೂ JDS ನ ನಾಯಕರು ಮೊದಲು ಎಚ್ಚೆತ್ಕೊಳ್ಳಿ. ಇಲ್ಲ ಅಂತಂದ್ರೆ ಈ ಅಹಿಂದ ವರ್ಗ ಹಾಗೂ ಹಿಂದುಳಿದ ವರ್ಗ, ಶೋಷಿತ ವರ್ಗ ಏನಾದ್ರೂ ಎಚ್ಚೆತ್ಕೊಂಡ್ರೆ ನೀವೆಲ್ಲ ರಾಜೀನಾಮೆ ಕೊಟ್ಟು ಇವತ್ತೇನ್ ಇಲ್ಲಿಂದ ಆರಿಸಿ ಹೋಗಿ ಕೇಂದ್ರದಲ್ಲಿ ಮಂತ್ರಿಗಳಾಗಿ ಸಂಸತ್ತಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀರಾ, ಅವರು ಹೊಳ್ಳಿ ಮನೆಗೆ ಬರುವಂತ ಸನ್ನಿವೇಶ ಬರೋದ್ರಲ್ಲಿ ದೂರವಿಲ್ಲ. ಹಾಗೆ ರಾಜ್ಯಪಾಲರನ್ನ, ರಾಜಭವನವನ್ನ ತಮ್ಮ ಅಧಿಕಾರದಿಂದ ದುರುಪಯೋಗ ಪಡಿಸ್ತಾ ಇರ್ತಕ್ಕಂತಹ ಈ ಒಂದು ಜನರಿಗೆ ಏನು ಅಧಿಕಾರ ಚುಕ್ಕಾಣಿ ಹಿಡ್ಕೊಂಡು ಈ 75 ವರ್ಷಗಳಲ್ಲಿ ಆಗದೆ ಇರುವಂತಹ ಒಂದು ಅಹಿತಕರ ಘಟನೆಗಳು ಇವತ್ತು ರಾಜ್ಯಪಾಲರನ್ನ ದುರುಪಯೋಗ ಪಡಿಸ್ಕೊಂಡು ಒಬ್ಬ ಆಡಳಿತಾರೂಢ ಮುಖ್ಯಮಂತ್ರಿ ಅವರಿಗೆ ಈ ರೀತಿಯಾಗಿ ಸಮನ್ಸ್ ಕಳಿಸ್ತಾರೆ ಅಂತಂದ್ರೆ ಅವರು ಯಾವ ರೀತಿಯಾಗಿ ಹೇಯವಾದಂತ ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅದನ್ನ ಮೊದಲು ಎಚ್ಚೆತ್ಕೊಳ್ಬೇಕು ಅವರು. ರಾಜ್ಯಪಾಲರಿಗೂ ಹಾಗೂ ರಾಷ್ಟ್ರಪತಿಗಳಿಗೂ ಹಾಗೂ ಇಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ನಾವು ಅವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದೀವಿ. ಇದು ಉಗ್ರವಾದ ಹೋರಾಟವನ್ನ ತಗೊಳುತ್ತೆ. ನನಗೆ ಮಾತಾಡೋಕೆ ಧನ್ಯವಾದಗಳು.
ವಿರೋಧಿಸಿದ್ದೇವೆ. ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವುದು, ಸಿದ್ದರಾಮಯ್ಯ ಅವರನ್ನು ದುರ್ಬಲಗೊಳಿಸುವುದು ಕುತಂತ್ರವನ್ನು ಕೂಡಲೇ ನಿಲ್ಲಿಸಬೇಕು. ಶೋಷಿತ ಸಮುದಾಯಗಳ ಜನನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ ಮತ್ತು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ರಾಜ್ಯವ್ಯಾಪ್ತಿ ಪ್ರತಿಭಟನೆ ಮಾಡಲು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ರಾಜ್ಯ ಸಮಿತಿ ನಿರ್ಧರಿಸಿದೆ. ಒಂದು ಆಗಸ್ಟ್ 5 ಸೋಮವಾರದಂದು ಧಾರವಾಡ ಜಿಲ್ಲಾಧಿಕಾರಿಗಳ ಮುಖಾಂತರ ದೇಶದ ಘನವೆತ್ತ ರಾಷ್ಟ್ರಪತಿ ನವದೆಹಲಿಯವರಿಗೆ ರಾಜ್ಯಪಾಲರ ನೀತಿಯನ್ನು ಖಂಡಿಸಿ ಮನವಿ ಅರ್ಪಿಸುತ್ತಿದ್ದೇವೆ. ರಾಜ್ಯಪಾಲರ ತಮ್ಮ ನಡೆಯನ್ನು ಹಿಂಪಡೆಯದಿದ್ದರೆ ರಾಜ್ಯಭವನ ಚಲೋ ಬೃಹತ್ ಪ್ರತಿಭಟನೆಯನ್ನು ಶೀಘ್ರದಲ್ಲಿ ಹಮ್ಮಿಕೊಳ್ಳಲು ತೀರ್ಮಾನಿಸಿದೆ. ಈ ಪ್ರತಿಭಟನೆ ಹೋರಾಟದಲ್ಲಿ ಧಾರವಾಡ ಜಿಲ್ಲಾ ಶೋಷಿತ ಸಮುದಾಯಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯ, ಜನಪರ ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಇದನ್ನ ನಾವು ತಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಕಳಿಸಿಕೊಡ್ಬೇಕಂತ ತಿಳ್ಕೊಂಡು ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮೇಡಮ್ ಪ್ಲೀಸ್, ಮೇಡಮ್ ಪ್ಲೀಸ್ ಪ್ಲೀಸ್, ಸ್ವಲ್ಪ ಸರ್, ಸ್ವಲ್ಪ.
ನೀ ಸರಿ.
ನಮಸ್ಕಾರ ವೀಕ್ಷಕರೇ, ನಾನು ಗುರುರಾಜ್ ಧಾರವಾಡದಿಂದ ನೇರವಾಗಿ ಮಾತಾಡ್ತಾ ಇದ್ದೇನೆ. ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ದಿಂದ ಹಾಗೂ ಪಬ್ಲಿಕ್ ಚಾನಲ್ದಿಂದ. ಈಗ ನಮ್ಮ ಇವತ್ತು ಏನು ನಡೆದಿದೆ ನೋಡಿ, ಈ ಕಡೆ ಎಲ್ಲ ಇವೆಲ್ಲ ಸಿದ್ದರಾಮಯ್ಯನವರ ವಿರುದ್ಧ ಷಡ್ಯಂತ್ರ ರಚಿಸಲಾಗಿದೆ. ಅವರನ್ನು ವಿನಾಕಾರಣ ಮೂಡ ಹಗರಣದಲ್ಲಿ ಎಳೆದು ತರಲಾಗುತ್ತಿದೆ. BJP ಸರ್ಕಾರ ಇದ್ದಾಗಲೇ ಅವರ ಪತ್ನಿಗೆ ಮೂಡಾದಿಂದ ಸ್ಯಾಂಕ್ಷನ್ ಆಗಿದ್ದನ್ನೇ ಒಂದು ದೊಡ್ಡ ಇಶ್ಯೂವನ್ನಾಗಿ ಮಾಡಿಕೊಂಡು ಈಗ ಸ್ಯಾಂಕ್ಷನ್ ಆಗಿದ್ದು ಅವರ ಪತ್ನಿಗೆ, ಸಿದ್ದರಾಮಯ್ಯನವರಿಗೆ ಏನು ಸಂಬಂಧ? ಅದು ಆಗಿದ್ದು BJP ಆಡಳಿತ ಕಾಲದಲ್ಲಿ. ಇದನ್ನೇ ಒಂದು ನೆಪವನ್ನಾಗಿಟ್ಟುಕೊಂಡು ಈಗ ಸಿದ್ದರಾಮಯ್ಯನವರ ವಿರುದ್ಧ ಷಡ್ಯಂತ್ರ ರಚಿಸಿ ಜನರ ತಲೆಯಲ್ಲಿ ಅವರ ವಿರುದ್ಧ ಭಾವನೆಗಳನ್ನು ತುಂಬುವುದು, ಕಾಂಗ್ರೆಸ್ ವಿರುದ್ಧ ಭಾವನೆಗಳನ್ನು ತುಂಬ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಜೊತೆ ಇವಾಗ ಮಾತಾಡ್ತಾ ಇದ್ದಾರೆ ನೋಡಿ. ಸರ್, ತಮ್ಮ ಹೆಸರು?
ಹನುಮಂತಪ್ಪ ಮಹಾದೇವಪ್ಪ ಕಂಬಳಿ ಅಂತೇಳಿ, ಕುರುಬರ ಸಂಘ ಡೈರೆಕ್ಟರ್, ಅಣ್ಣಿಗೇರಿ ತಾಲೂಕು ಭದ್ರಾಪುರದವ್ರು ನಾವು. ಬಟ್ ಇವತ್ತು ನಡೆದಂಥ ಈ ಒಂದು ಪ್ರತಿಭಟನೆಯನ್ನು ನಾವು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡೋದು ಏನಂದರೆ, ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ಯಾವ ರೀತಿ ಇದ್ದಾರೆ, ಈ ದೇಶದಲ್ಲಿ ಅಂಥ ಮುಖ್ಯಮಂತ್ರಿನ ಹುಡುಕಿದ್ರೂ ಕೂಡ ಸಿಗದಂಥ ಒಬ್ಬ ಏಕೈಕ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯ ಅಂತ ಸ್ಪಷ್ಟವಾಗಿ ನಾವು ಹೇಳಬೇಕಾಗುತ್ತೆ. ಇವತ್ತು 40 ವರ್ಷದ ರಾಜಕಾರಣದ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ಏಕೈಕ ನಾಯಕ, ಅದು ಎಸ್ಪೆಷಲಿ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ದಲಿತ ನಾಯಕರ ಪರವಾಗಿ ಧ್ವನಿ ಎತ್ತುವಂಥ ಒಬ್ಬ ಏಕೈಕ ನಾಯಕ ಅಂದರೆ ಸಿದ್ದರಾಮಯ್ಯನವರು. ಬಟ್ ಇವತ್ತು ಏನಾಗಿದೆ ಅಂದರೆ BJP ಮತ್ತು JDSನವ್ರಿಗೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ಸುಮಾರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ನಲ್ಪ ಅನ್ನುವಂಥ ಹೊಟ್ಟೆ ಕಿಚ್ಚು ಕೂಡ ಅವರನ್ನು ಕಾಡ್ತಾ ಇದೆ. ಆ ಹೊಟ್ಟೆ ಕಿಚ್ಚಿಗೆ ಅವರೇ ಸುಟ್ಟು ಭಸ್ಮವಾಗಿ ಹೋಗ್ತಾರೆ ವಿನಃ ಸಿದ್ದರಾಮಯ್ಯನವ್ರಿಗೆ ಏನೂ ಕೂಡ ಆಗಲ್ಲ. ಸಿದ್ದರಾಮಯ್ಯನವ್ರಿಗೆ ಏನು ಆಗುವುದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಏನಂದ್ರೆ, ಇವತ್ತು ಅವರಿಂದ ಏನಾದರೂ ಒಂದು ನಯಾ ಪೈಸಾನು ಕೂಡ ಎಲ್ಲಾದ್ರೂ ಏನಾದರೂ ದೋಷದಿಂದ ಏನಾದರೂ ಅವರು ನುಂಗಿ ನೀರು ಕುಡಿದಾದ್ರೆ ಬಹುಶಃ ಅವ್ರು ಭಸ್ಮ ಆಗ್ತಾರೆ. ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಯಾವ ರೀತಿ ಇದೆ ಅಂದ್ರೆ, BJPಯಲ್ಲಿ ಇರ್ತಕ್ಕಂಥ ಶಾಸಕರು ಕೂಡ ಹೇಳ್ತಾರೆ, ಸಿದ್ದರಾಮಯ್ಯ ಟಚ್ ಮಾಡಿದ್ರೆ ಇವತ್ತ ನಾವು ಭಸ್ಮ ಆಗ್ತೀವಿ ಅನ್ನುವಂಥ ಮಾತನ್ನ ಬಸವರಾಜ್ ಯತ್ನಾಳ್ ಪಾಟೀಲ್ರು ಕೂಡ ಇವತ್ತು ಯಡಿಯೂರಪ್ಪನವ್ರು ಹೇಳಿಕೆ ಬಯಸ್ತಾ ಇದ್ದಾರೆ. ಯಾಕೆ ನಾ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಡಿಯೂರಪ್ಪನವರಂತ ಭ್ರಷ್ಟ ಮತ್ತು ಕುಮಾರಸ್ವಾಮಿ ಅಂತ ಭ್ರಷ್ಟ ಮುಖ್ಯಮಂತ್ರಿಯನ್ನ ಈ ಜಗತ್ತಿನಲ್ಲಿ ಯಾರೂ ಕೂಡ ಕಂಡಿಲ್ಲ. ಚೆಕ್ ಮುಖಾಂತರ ಲಂಚ ತಗೊಂಡು ತಂದೆ ಮಗನು ಕೂಡಿ ಲೂಟಿ ಮಾಡಿದಂಥವ್ರು ಇವತ್ತು ಸಿದ್ದರಾಮಯ್ಯನವ್ರಿಗೆ ಹೋಲಿಸ್ತಾರಂದ್ರೆ, ಸಿದ್ದರಾಮಯ್ಯನವರ ಸ್ಥಿತಿಗತಿ ನೋಡಿ ಇವತ್ತು ಯಾವ ಯಾವ ಥರ ಇದೆ, ಸಿದ್ದರಾಮಯ್ಯನವರು ಯಾವ ರೀತಿ ಇದ್ದಾರೆ ಅಂದ್ರೆ, ಒಬ್ಬ ಶೋಷಿತರ ಪರವಾಗಿ ಅವ ಮಾಡಿದಂಥ ಗ್ಯಾರಂಟಿ ಏನಿದೆಯಲ್ಲ, ಬಡವರ ಪರವಾಗಿದಾವು. ಆ ಬಡವರ ಪರವಾಗಿದ್ದಂಥ ಗ್ಯಾರಂಟಿಯನ್ನ ಇವತ್ತು ನುಂಗಿ ನೀರು ಕುಡಿಬೇಕು, ಇವತ್ತು ಅವನ ಹೆಸರು ಕೆಡಿಸ್ಬೇಕು ಅನ್ನೋದಕ್ಕೆ ಇವತ್ತು ID ಇರ್ಬೋದು, SIT ಇರ್ಬೋದು, ಮತ್ತೊಂದನ್ನು ಬಳಸ್ಕೊಂಡು ಇವತ್ತು ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯನವ್ರ ಹೆಸರು ಕೆಡಿಸ್ಬೇಕನ್ನುವಂಥ ಒಂದು ಕೇಂದ್ರ ಸರ್ಕಾರದ ನೀತಿ ಏನಿದೆಯಲ್ಲ, ಆ ನೀತಿಗೆ ನಿಜವಾಗಲೂ ಸಿದ್ದರಾಮಯ್ಯನವರ ಪರವಾಗಿ ಆ ಮೇಲೆ ಭಗವಂತ ಇದ್ದಾನೆ. ಈ ರಾಜ್ಯದ ಜನ ಅವರನ್ನ ಕೈ ಹಿಡಿತಾರೆ. ಈ ರಾಜ್ಯದ ಜನರ ಧ್ವನಿಯಾಗಿ ಸಿದ್ದರಾಮಯ್ಯನವರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂಗ ಯಾವುದೇ ಥರದ ರಾಜೀನಾಮೆ ಕೊಡುವಂಥ ಪ್ರಶ್ನೆನ ಅವರಲ್ಲಿ ಬರುವುದಿಲ್ಲ. ರಾಜೀನಾಮೆ ಕೊಡುವಂಥ ಒತ್ತಡ ಏನಾದರೂ ರಾಜ್ಯಪಾಲರು ಹಾಕಿದ್ರೆ ಇವತ್ತು ನಮ್ಮ ಶಿವಲಿಂಗೇಗೌಡರು ಹೇಳ್ದಂಗೆ ರಾಜ್ಯದಲ್ಲಿ ರಕ್ತಪಾತವಾಗ್ತದೆ. ಇವತ್ತು ಯಾವುದೇ ಜನಾಂಗ ಇರಲಿ, ಇವತ್ತು ಸಿದ್ದರಾಮಯ್ಯನವರ ನೀತಿ ತತ್ವ ಸಿದ್ಧಾಂತ ಒಂದು ಬಸವ ಮಂಟಪದ ಕಲ್ಯಾಣ ಮಂಟಪದ ಒಂದು ಬಸವಣ್ಣನ ಅನುಯಾಯಿಯಾಗಿ ಬಸವ ತತ್ವದ ಆಧಾರದ ಮೇಲೆ, ಅಂಬೇಡ್ಕರ್ ಅನುಯಾಯಿಯಾಗಿ ಅಂಬೇಡ್ಕರ್ ಒಂದು ತತ್ವದ ಆಧಾರದ ಮೇಲೆ ರಾಜ್ಯವನ್ನು ಮಾಡಿದಂಥ ಒಬ್ಬ ಏಕೈಕ ಮುಖ್ಯಮಂತ್ರಿ, ಸುಮಾರು ಬಜೆಟ್ ಮಂಡಿಸಿ ಸುಮಾರು ಜನರಿಗೆ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಒಬ್ಬ ಏಕೈಕ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಅಂತ ಸಿದ್ದರಾಮಯ್ಯನವನ್ನ ಏನಾದರೂ ಕುಮಾರಸ್ವಾಮಿ ಅವರು ಮತ್ತು ಯಡಿಯೂರಪ್ಪನವರು ಟಚ್ ಮಾಡಿದ್ದ ಕರೆವಾದ್ರೆ ಅವರಿಗೆ ತಕ್ಕ ಪಾಠ ರಾಜ್ಯಾದ್ಯಂತ ಎಲ್ಲ ಜನಾಂಗದವರು ಕೂಡ ಕಲಿಸುವಂಥ ಮಾತನ್ನ ನಾನು ಈ ಪತ್ರಿಕೆ ಮುಖಾಂತರ ಹೇಳಿಕೆ ಬಯಸ್ತಾ ಇದ್ದೀನಿ.
ನೋಡಿ, ಇವತ್ತು ಸಾಕಷ್ಟು ಜನ ಕಾರ್ಯಕರ್ತರಾಗಲಿ ಅವರ ಅಭಿಮಾನಿಗಳಾಗಲಿ ಇದನ್ನೇ ಹೇಳ್ತಾ ಇರೋದು. ನೋಡಿ, ಇವತ್ತು ಅನೇಕ ದೂರ ದೂರಗಳಿಂದ ಬಂದಂಥ ಇವತ್ತು ನಮ್ಮ ಜೊತೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದಿದ್ದಾರೆ, ಅವರ ಅಭಿಮಾನಿಯಾಗಿ ಬಂದಿದ್ದಾರೆ. ಇವರೆಲ್ಲ ಕಾರ್ಯಕರ್ತರೇ ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಅವರ ಅಭಿಮಾನಿಗಳು ಕೂಡ ಇದರಲ್ಲಿ ಶಾಮೀಲಾಗಿ ಇದನ್ನೇ ಹೇಳ್ತಾ ಇದ್ದಾರೆ. ಅವರು ಸಿದ್ದರಾಮಯ್ಯನವರು ತಮ್ಮ ಕಳೆದ 45 ವರ್ಷಗಳ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ಯಾವತ್ತೂ ಕಪ್ಪು ಚುಕ್ಕೆಯನ್ನು ತಗೊಂಡವರಲ್ಲ. ಅನೇಕ ರಾಜಕಾರಣಿಗಳು, ಮುಖ್ಯಮಂತ್ರಿಗಳು ತಮ್ಮ ಕುಟುಂಬ ರಾಜಕಾರಣ ಮಾಡಿದವರು, ಆದರೆ ಇವರು ಹಾಗಲ್ಲ ಅಂತ ಇವರು ನಮ್ಮ ಜೊತೆ ಮಾತಾಡಿದವರು ಅನೇಕ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ನಮ್ಮ APMC ಮಾಜಿ ಅಧ್ಯಕ್ಷರು ನೋಡಿ ಮಾತಾಡ್ತಾ ಇದ್ದಾರೆ. ಸರ್,
ಈ ಒಂದು ಹೋರಾಟವನ್ನು ನೋಡಿ BJPಯವರಿಗೆ ತಳಮಳ ಆಗ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರ ಏನಾದರೂ ಮಾಡಿ ಷಡ್ಯಂತ್ರದಿಂದ ಅವ್ರನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ಷಡ್ಯಂತ್ರದಿಂದ ಈ ಒಂದು ಇದನ್ನು ಹೋರಾಟವನ್ನು ಮಾಡ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರ ಒಂದು ಕೂದಲನ್ನು ಅಳಗಾಡುವುದಿಲ್ಲ. ಅಂಥ ಸಂದರ್ಭ ಬಂದ್ರೆ ಈ ದೇಶದೊಳಗೆ, ಈ ರಾಜ್ಯದೊಳಗೆ ರಕ್ತಪಾತ ಆಗ್ತೈತಿ ಹೊರತು ಸಿದ್ದರಾಮಯ್ಯನವ್ರನ್ನ ಅಳಗಾಡ್ಸಕ್ಕೆ ಈ BJPಯವರಿಂದ ಸಾಧ್ಯ ಇಲ್ಲ ಅಂತೇಳಿ ನಾನು ನಿಮ್ಮ ಮಾಧ್ಯಮದ ಮೂಲಕ ವಿನಂತಿಸ್ತಾ ಇದ್ದೀನಿ.
ಸರ್ ತಮ್ಮ ಹೆಸರು?
Beerappa Kurbar, APMC ಅಧ್ಯಕ್ಷರು ಮಾಜಿ, ಕುಂದಗೋಳ್ ಕುಂದಗೋಳ್ ಕುಂದಗೋಳ್.
ಇಲ್ಲೇ ಧಾರವಾಡ ಸರ್.
ಇವತ್ತಿನ ಈ ಪ್ರತಿಭಟನೆಯ ಉದ್ದೇಶ, ಮೂಲ ಉದ್ದೇಶ ಇಷ್ಟೇ. ಮಾನ್ಯ ಸಿದ್ದರಾಮಯ್ಯನವರ ಹೆಸರನ್ನು ಅಳಕಿಸಲು ಅಥವಾ ಅವರನ್ನು ತೇಜೋವಧೆ ಮಾಡುವ ಉದ್ದೇಶದಿಂದ JDS ಹಾಗೂ BJP ಪಕ್ಷದವರು ಏನೋ ಒಂದು ರಾಜ್ಯಪಾಲರ ನೋಟಿಸನ್ನು ಮುಂದಿಟ್ಟುಕೊಂಡು ಅವ್ರಿಗೆ ಕಪ್ಪು ಚೀಟಿಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದನ್ನು ಖಂಡಿಸಿ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನುಯಾಯಿಗಳಾದಂಥ, ಶೋಷಿತ ವರ್ಗದವರಾದಂಥ, ಹಿಂದುಳಿದ ವರ್ಗದಾದಂಥ ಎಲ್ಲರೂ ಅವರ ಬೆಂಬಲಕ್ಕೆ ನಿಂತು ಇವತ್ತಿನ ದಿವಸ ಅವರಿಗೆ ನಾವು ಬೆಂಬಲವನ್ನು ಕೊಟ್ಟಿದ್ದೇವೆ. ಅವರಿಗೆ ಈಗ ಅಧಿಕಾರವು ಯಾವುದೇ ರೀತಿಯಿಂದ ತೇಜೋವಧೆ ಆಗಬಾರದು, ಅವರ ಆಡಳಿತ ಸುಸೂತ್ರವಾಗಿ ಬಡವರ್ಗದ ಜನರಿಗೆ ಮುಟ್ಟಬೇಕೆಂಬ ಉದ್ದೇಶದಿಂದ ಇವತ್ತಿನ ದಿವಸ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಿಂಗಪ್ಪ ಹಳ್ಳಿಕೇರಿ, ಸಾಕಿನ ಸಂಶಿ.
ತಾವೇನು ಮಾಡ್ತೀರಿ ಸರ್?
ಒಕ್ಕಲ್ತನ.
ಅವ್ರ ಅಭಿಮಾನಿಗಳು.
ಅಭಿಮಾನಿಗಳು.
ಅವ್ರ ಇನ್ನೊಬ್ಬರು ಅಭಿಮಾನಿಗಳು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ನೋಡಿ.
ಮೌಲಾಲಿ ಲಾಟಿ ಅಂತ ನಮ್ಮೂರು ಕಳಸ್ರಿ, ಕಳಸದಿಂದ ಬಂದೇವಿ, ಕುಂದಗೋಳ ತಾಲೂಕು. ನಮ್ಮ ಸಿದ್ದರಾಮಯ್ಯರಿಗೆ ಏನಾರ ಇವರು ಟಚ್ ಮಾಡಿದ್ದ ಕರೆ ಆದ್ರೆ ನಮ್ಮ ದೊಡ್ಡ ಹೋರಾಟ ಐತೆ ಅಂಥೇಳಿ ಈ ಮುಖಾಂತರ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ.
ಯಾವ ಕಪ್ಪು ಚುಕ್ಕೆ ಇಲ್ಲದನೆ ಪಾರದರ್ಶಕ ಆಡಳಿತವನ್ನು ಕೊಟ್ಟು ರಾಜ್ಯದ ಮಾತ್ರ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲಿ ಯಾವ ರೀತಿಯಲ್ಲಿ ಬಸವಣ್ಣ ಹೆಂಗಿದ್ರು, ಕನಕದಾಸರು ಹೆಂಗಿದ್ರು, ಅಂಬೇಡ್ಕರ್ ಅವರು ಯಾವ ರೀತಿಯಲ್ಲಿ ಇದ್ರು, ಬುದ್ಧ ಹೆಂಗಿದ್ರು, ಅನೇಕ ಮಹಾದಾರ್ಶನಿಕರು ಯಾವ ರೀತಿಯಲ್ಲಿ ಈ ದೇಶವನ್ನ ಕಟ್ಟಿದ್ರು, ಅದೇ ರೀತಿ ಕರ್ನಾಟಕವನ್ನ ಸಮಗ್ರವಾಗಿ ಸಮೃದ್ಧಿಯಾಗಿ ಮತ್ತು ಶೋಷಿತ ವರ್ಗಗಳಿಗೆ ಧ್ವನಿಯಾಗಿ ನಮ್ಮೆಲ್ಲರ ಅತ್ಯಂತ ಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಪ್ರಶ್ನಾತೀತ ನಾಯಕರು ಈ ರಾಜ್ಯದ ಮತ್ತು ಅನೇಕರ ಯಾವುದೇ ಒಂದು ಅವರಿಗೆ ಹಗರಣಗಳಿಲ್ಲದಂತ ಮುಖ್ಯಮಂತ್ರಿಗಳು.
ಮೊಬೈಲ್.
ಬಹುಶಃ ದೇವರಾಜ ಅರಸರು ಆ ಆಡಳಿತವನ್ನು ನಮ್ಮ ರಾಜ್ಯದಲ್ಲಿ ಬಿಟ್ರಂದ್ರ ಅದರ ಎತ್ತರವಾಗಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಆಡಳಿತವನ್ನು ಗಟ್ಟಿಯಾದಂತ ಆಡಳಿತವನ್ನು ಕೊಟ್ಟಿದ್ದಾರೆ. ಅದಕ್ಕಂತ ಆಡಳಿತವನ್ನ ಎಂತ ಶತ್ರು ಇದ್ರು ಕೂಡ ಮೆಚ್ಚುವಂತ ಆಡಳಿತವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅಂತ ಪಾರದರ್ಶಕ ಮತ್ತು ನಿರಾಡಂಬರ ಮತ್ತು ಬಡವ ಬಲ್ಲಿದರ ಭಾಗ್ಯದಾತನಾದಂತ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಆತ ಒಬ್ಬ ವ್ಯಕ್ತಿ ಅಲ್ಲ, ಒಂದು ದೊಡ್ಡ ಶಕ್ತಿ, ಕರ್ನಾಟಕದ ಶಕ್ತಿಯವರು. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳನ್ನ ನೀವು ಯಾರಿಂದಲೂ ಮುಟ್ಟಕ್ ಸಾಧ್ಯ ಇಲ್ಲ. ನೀವು ಭ್ರಮೆ ಅದು. ಒಬ್ಬ ಹೇಳ್ತಾನೆ, ನಮ್ಮ ಭಾಗದ ಕೇಂದ್ರದ ಮಂತ್ರಿ, ತಾವ ಆರಿಸಿ ತಂದಂತ ಒಬ್ಬ ಸಂಸದ ಏನೇನೋ ಹೇಳ್ತಾರೆ. ಒಬ್ಬ ಮಹಾಸಾಧ್ವಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರು, ಬಹುಶಃ ಅವ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅವ್ರ ಬಗ್ಗೆ ಏನಾದ್ರೂ ಮಾತನಾಡಿದ್ರ ನೀವು ನಾವು ಬಾಯಾಗ ಹುಳ ಬೀಳ್ತಾವ ಏನ್ರಿ? ಅವ್ರ ದರ ಅವರ ಪತ್ನಿಯವರು ಅದಾರ, ಅದನ್ನು ತಿಳ್ಕೊಬೇಕವ. ಇನ್ನು ಏನ್ ಹೇಳ್ತಾನೆ ಗೊತ್ತೇನು? ಸಿದ್ದರಾಮಯ್ಯನವರಂದ್ರ ಅವ್ರ ಪಾಪ ಅವ್ರು ಇಷ್ಟಲ್ಲ ಅಷ್ಟಲ್ಲ ಅಂತ ಹೇಳ್ತಾನ ಅವನ ನಾಲಿಗೆ ಹುಳ ಬೀಳ. ಹಾಗಾಗಿ ಅವ್ನು ಏನಂತ ಹೇಳ್ತಾನೆ ಇಷ್ಟೆಲ್ಲ ಅನಾಚಾರಿಗಳು, ನೀವು ಅನಾಚಾರಿಗಿದ್ದು ನೀವ ಇದ್ದಲ್ಲಿ ಇದ್ದು ಮತ್ತೆ ಮಸಿ ಬುದ್ಧಿ ಹೇಳಿದ್ರಂತಲ್ಲ, ಆ ಸ್ಥಿತಿ ನಿಮ್ಮ ಹತ್ರ ಐತೆ. ನೀವು ಭ್ರಷ್ಟರು, ನಿಮ್ಮ ಭ್ರಷ್ಟತೆಗೆ ನಿಮ್ಗೆ ಇತಿಹಾಸ ಐತಿ. ಒಬ್ಬ ಯಡಿಯೂರಪ್ಪನ, ಒಬ್ಬ ವಿಜೇಂದ್ರನ, ಒಬ್ಬ ಕುಮಾರಸ್ವಾಮಿನ, ಏನ್ ಅವರಪ್ಪ, ಅವ್ರ ಮಗ, ಅವ್ರ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು ಎಲ್ಲರೂ ಭ್ರಷ್ಟರು ಅದಾರ. ಹಾಗಾಗಿ ಯತೀಂದ್ರ ನೋಡ್ರಿ, ಅಶೋಕ್ ಪೇಮೆಂಟ್ ತಗೊಂಡಾನಂತ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾರ್ಯಾಧ್ಯಕ್ಷರು ಹೇಳ್ತಾರ. ಹಾಗಾಗಿ ಎಲ್ಲ ನಮ್ಮ ಶೋಷಿತ ವರ್ಗಗಳ ಬಸವಣ್ಣ ಯಾವ ರೀತಿಯಲ್ಲಿ ರಾಜ್ಯವನ್ನು ಕಟ್ಟಿದ್ದ ಆ ಕಾಲದೊಳಗ, ಇವತ್ತು 21ನೇ ಶತಮಾನದೊಳಗ ಸಿದ್ದರಾಮಯ್ಯನವರು ಅವರ ಬಸವಣ್ಣವರ ಮುಂದುವರೆದ ಭಾಗವಾಗಿ ನಮ್ಮೆಲ್ಲರ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ಅದಕ್ಕಾಗಿ ಅವ್ರ ಬಗ್ಗೆ ನೀವು ಪದಚ್ಯುತಿಗೊಳಿಸುವಂತ ಏನಾದ್ರೂ ಕೆಲಸ ಆತಂದ್ರ ನಾವು ಉರಿದು ಬೀಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಶೋಷಿತ ವರ್ಗಗಳು, ಹಿಂದುಳಿದ ವರ್ಗಗಳು, ರೈತರು, ಮಹಿಳೆಯರು ಎಲ್ಲರೂ ಕೂಡ ಉರಿದು ಬೀಳುವಂತ ಒಂದು ಕೆಲಸ ಆಗ್ತದೆ. ಹಾಗಾಗಿ ನಾವು ಮಠಾಧೀಶರು, ನಾವು ಸಾಧು ಸತ್ಪುರುಷರು, ಶಾಂತಿಯ ದೂತರು. ಆದ್ರೆ ನಮಗೂ ಕೂಡ ಆಕ್ರೋಶ ಉಂಟಾಗೈತಿ. ಯಾಕೆ ಅನೇಕ ಕರ್ನಾಟಕ ರಾಜ್ಯದ ಮಠಾಧೀಶರು ಸಹಿತ ತನಗ ವೈಯಕ್ತಿಕವಾಗಿ ಫೋನ್ ಮಾಡಿ, ಬುದ್ಧಿ ನೀವೇನು ಹೋರಾಟ ಮಾಡ್ತೀರಿ, ನೀವೇನು ಚಳವಳಿ ಮಾಡ್ತೀರಿ, ನಿಮ್ಮ ಜೊತೆಗೆ ನಾವು ಅದೀವಿ, ನೀವು ಸಮಾನ ಮನಸ್ಕರ ನಾವು ಸೇರ್ಕೊಂಡು ಇವತ್ತು ಬೀದಿಗಿಳಿಯೋಣ, ಸಿದ್ದರಾಮಯ್ಯನವರನ್ನ ಉಳಿಸೋಣ, ಅವ್ರ 5, 4, ಇನ್ನೂ 4 ವರ್ಷ ಪೂರ್ಣಾವಧಿ ಮುಗಿಸೋವರೆಗೂ ನಮ್ಮ ತಪಸ್ಸೈತೆ ಅಂತೇಳಿ ಸ್ವಾಮಿಗಳು ಫೋನ್ ಮಾಡಿ ಮಾಡಿ ಹೇಳಕತ್ತಾರೆ. ಬರೇ ಸ್ವಾಮಿಗಳು ಮಾತ್ರ ಅಲ್ಲ, ಪಾದ್ರಿಗಳು, ಮೌಲಿಗಳು ಎಲ್ಲರೂ ಕೂಡ ಧಾರ್ಮಿಕ ನಾಯಕರುಗಳು. ಇಡೀ ಬರೇ ರಾಜ್ಯದ ಹೋರಾಟ ಇವತ್ತು ನಡೆದಿಲ್ಲ, ಬೇರೆ ಬೇರೆ ರಾಜ್ಯದ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ, ದೇಶದ ಉತ್ತರ ಪ್ರದೇಶದಲ್ಲಿ ಕೂಡ ಹೋರಾಟ ನಡೆದವು. ಎಲ್ಲೇ ಎಲ್ಲ ಕಡೆನೂ ಹೋರಾಟಗಳು ನಡೆದವು. ಅಂತ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ಬೇಕಂತ ಏನು ಹೊರಟೀರಿ, ನಿಮ್ಮನ್ನು ಏನು ತಗೊಂಡು ಹೊಡಿಬೇಕು, ಏನು ತಗೊಂಡು ಹೊಡಿಬೇಕು? ಯಾಕಂದ್ರೆ ನಿಮ್ಮಂಥವ್ರ ಹತ್ರ ಸಿಟ್ಟು ಸಿಟ್ಟು ತಂದ್ರ ನಮ್ಮ ಹತ್ರ ಎಷ್ಟು ಸಿಟ್ಟಿರ್ಬೋದು ಕಂಡ ಕೋಳಿ ತಿನ್ನು ಜನರಿಗೆ, ಆ ಶಕ್ತಿ ಎಂಥದ್ದಿರಬಹುದು. ಹಾಗಾಗಿ ನೀವು ಬಹಳ ಹುಷಾರಾಗಿರ್ಬೇಕು. ಇವರೇನು ಭ್ರಷ್ಟರು ಏನದಾರ ಇವತ್ತು ಸಿದ್ದರಾಮಯ್ಯನ ಬಗ್ಗೆ ಅಲ್ಲ ಸಲ್ಲದ ವಿಚಾರಗಳ ಮುಂದಿಟ್ಕೊಂಡು ಹೋರಾಟ ಏನ್ ಮಾಡ್ತೀರಿ, ನಿಮ್ಮ ನಾಳೆ ನಿಮ್ಮ ಚ್ಯುತಿ ಮಾಡುವಂತ ಕಾಲ ಬರ್ಬೋದು ಅನ್ನೋದನ್ನು ಹೇಳಿ ನಾನು.